ಇನ್ನು ಈ ಬೆಲೆ ಏರಿಕೆ ಕಾಲದಲ್ಲಿ ಬಡವರ ಬದುಕಿನ ಆಸರೆಗೆ ಅಂತ ಸಿದ್ದರಾಮಯ್ಯ ನೇತೃತ್ವದ ಈ ಕಾಂಗ್ರೆಸ್ ಸರ್ಕಾರ ಐದು ಗ್ಯಾರಂಟಿಗಳನ್ನ ಜಾರಿಗೆ ತಂದಿದೆ. ಇದು ಹೊರೆಯಾದ್ರೂ ಕೂಡ ನಾವು ನಿಭಾಯಿಸ್ತೀವಿ ಅಂತ ಹೇಳ್ತಾ ಇದೆ ಸರ್ಕಾರ. ಆದ್ರೆ ಬಿಜೆಪಿ ನಾಯಕರು ಗ್ಯಾರಂಟಿ ಹೊರೆ ನಿಭಾಯಿಸೋದಕ್ಕೆ ಮುಜರಾಯಿ ಇಲಾಖೆ ಹಣವನ್ನ ಸರ್ಕಾರ ಬಳಸ್ಕೊಳ್ತಾ ಇದೆ ಅಂತ ಆರೋಪಿಸ್ತಾ ಇದ್ದಾರೆ. ಯಾರು? ಬಿಜೆಪಿ ನಾಯಕರು. ಇದಕ್ಕೆ ಸರ್ಕಾರವೂ ಕೂಡ ಅಷ್ಟೇ ತೀಕ್ಷ್ಣವಾಗಿ ಪ್ರತಿಕ್ರಿಯೆಯನ್ನ ನೀಡಿದೆ.
ಶ್ರೀಮಂತ ದೇವಾಲಯಕ್ಕೂ ಕೂಡ ಕನ್ನ ಹಾಕ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ. ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಈಗ ಆಗಿದೆಯಲ್ಲ ಅಂತೇಳಿ ನಿಜವಾಗ್ಲೂ ಕೂಡ ಇದೊಂದು ದುರಾದೃಷ್ಟ.
ದೇವಾಲಯಗಳ ಹಣಕ್ಕೆ ಸರ್ಕಾರದಿಂದ ಕನ್ನ, ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರಿಂದ ಆರೋಪ. ಧರ್ಮಾದಾಯ ದತ್ತಿ ವಿಧೇಯಕಕ್ಕೆ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ನಿನ್ನೆ ವಿಧಾನಸಭೆಯಲ್ಲಿ ಹಿಂದೂ ಧಾರ್ಮಿಕ ಸಂಸ್ಥೆ ಮತ್ತು ಧರ್ಮಾದಾಯ ದತ್ತಿಗಳ ವಿಧೇಯಕ ಅಂಗೀಕರಿಸಿದೆ. ಇದರ ವಿರುದ್ಧ ಈಗ ಬಿಜೆಪಿ ಕೆಂಡ ಉಗುಳುತ್ತಿದೆ.
ಸರ್ಕಾರ ನಡ್ಸೋಕೆ ಸಾಧ್ಯ ಆಗ್ತಾ ಇಲ್ಲ, ಹಣಕಾಸಿನ ತೊಂದರೆ ಆಗ್ತಾ ಇದೆ ಅಂತೇಳಿ ವಿಧಾನಸೌಧದ ಮುಂದಿನ ಒಂದು ಹುಂಡಿಯನ್ನು ಇಟ್ಟರೆ ಬಹುಶಃ ಬಂದಂಥ ದಾನಿಗಳು ಅಲ್ಲೇ ದಾನ ಮಾಡಿ ಹೋಗ್ತಾರೆ.
ಮೊನ್ನೆ ಸದನದಲ್ಲಿ ಬಿಜೆಪಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಆರೋಪಿಸಿದ ಬೆನ್ನಲ್ಲೇ ಇವತ್ತು ಬಿಜೆಪಿ ರಾಜ್ಯಾಧ್ಯಕ್ಷ BY Vijayendra ಶ್ರೀಮಂತ ದೇಗುಲಗಳ ಹಣಕ್ಕೆ ರಾಜ್ಯ ಸರ್ಕಾರ ಕನ್ನ ಹಾಕ್ತಿದೆ ಅಂತ ಕಿಡಿಕಾರಿದ್ದಾರೆ. ಈ ಬಗ್ಗೆ ಮೊದಲು ಟ್ವೀಟ್ ಮಾಡಿದ ವಿಜಯೇಂದ್ರ ಇವತ್ತು ಮೈಸೂರಿನಲ್ಲೂ ಮಾತನಾಡಿ, ಸರ್ಕಾರ ಬೊಕ್ಕಸ ತುಂಬಿಸಿಕೊಳ್ಳಲು ದೇಗುಲಗಳ ಶೇಕಡ ಹತ್ತರಷ್ಟು ಹಣದ ಮೇಲೆ ವಕ್ರದೃಷ್ಟಿ ಬೀರಿದೆ ಎಂದು ಆರೋಪಿಸಿದ್ದಾರೆ.
ಆರ್ಥಿಕ ಪರಿಸ್ಥಿತಿ ಸಂಕಷ್ಟದಲ್ಲಿರ್ತಕ್ಕಂಥ ಸರ್ಕಾರ ಶ್ರೀಮಂತ ದೇವಾಲಯಕ್ಕೂ ದೇವಾಲಯಕ್ಕೂ ಕೂಡ ಕನ್ನ ಹಾಕ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಇವತ್ತು ಮಾಡ್ತಾ ಇದೆ. ನಾನು ಹೇಳ್ತೇನೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಸಲಹೆನ ಕೊಡ್ತೇನೆ, ದೇವಸ್ಥಾನದ ಹಣಕ್ಕೆ ಕನ್ನ ಹಾಕೋದ್ರ ಬದಲು ಸರ್ಕಾರ ನಡ್ಸೋಕೆ ಸಾಧ್ಯ ಆಗ್ತಾ ಇಲ್ಲ, ಹಣಕಾಸಿನ ತೊಂದರೆ ಆಗ್ತಾ ಇದೆ ಅಂತೇಳಿ ವಿಧಾನಸೌಧದ ಮುಂದಿನ ಒಂದು ಹುಂಡಿಯನ್ನು ಇಟ್ಟರೆ ಬಹುಶಃ ಬಂದಂಥ ದಾನಿಗಳು ಅಲ್ಲೇ ದಾನ ಮಾಡಿ ಹೋಗ್ತಾರೆ. ಅತಿ ಹೆಚ್ಚು ಟ್ಯಾಕ್ಸ್ ಕೊಡ್ತಕ್ಕಂಥ ರಾಜ್ಯ ಕರ್ನಾಟಕ ಕೂಡ ಹೌದು. ಇಂಥ ನಮ್ಮ ಕರ್ನಾಟಕ ರಾಜ್ಯದ ಪರಿಸ್ಥಿತಿ ಈಗ ಆಗಿದೆಯಲ್ಲ ಅಂತೇಳಿ ನಿಜವಾಗ್ಲೂ ಕೂಡ ಇದೊಂದು ದುರಾದೃಷ್ಟ.
ವಿಜಯೇಂದ್ರ ಆರೋಪಕ್ಕೆ ಸಚಿವತ್ರಯರಿಂದ ತಿರುಗೇಟು. ವಿಜಯೇಂದ್ರ ಹುಂಡಿ ಬಳಕೆ ಆರೋಪಕ್ಕೆ ಸಚಿವಾತ್ರಯರಾದ ರಾಮಲಿಂಗಾರೆಡ್ಡಿ, ಪ್ರಿಯಾಂಕ್ ಖರ್ಗೆ ಮತ್ತು ಚಲುವರಾಯಸ್ವಾಮಿ ತಿರುಗೇಟು ನೀಡಿದ್ದಾರೆ.
ಎರಡು ಸಾವಿರದ ಹನ್ನೊಂದರಲ್ಲಿ ಯಾವ ಸರ್ಕಾರ ಇದ್ದಿದ್ದು? ಬಿ ಜೆ ಪಿ ಸರ್ಕಾರ ಇತ್ತು. ಅವಾಗ ಯಾರು ಯಡಿಯೂರಪ್ಪ ಅವರು ಚೀಫ್ ಮಿನಿಸ್ಟರ್ ಆಗಿದ್ದರು ಅಥವಾ ಸದಾನಂದ ಗೌಡರು ಆಗಿದ್ದರು. ಅವ್ರ ಕಾಲದಲ್ಲೇ ಅಮೆಂಡ್ಮೆಂಟ್ ತಂದರು. ಐದು ಲಕ್ಷದಿಂದ ಹತ್ತು ಲಕ್ಷ ದೇವಸ್ಥಾನ ಆದಾಯ ಇರ್ತಕ್ಕಂಥ ದೇವಸ್ಥಾನಗಳಿಗೆ ಐದು ಪರ್ಸೆಂಟು ಗ್ರಾಸ್ ಕೊಡಬೇಕು ಅಂತ, ಹತ್ತು ಲಕ್ಷಕ್ಕಿಂತಲೂ ಮೇಲೆ ಆದಾಯ ಇರ್ತಕ್ಕಂಥ ದೇವಸ್ಥಾನಗಳಲ್ಲಿ ಹತ್ತು ಪರ್ಸೆಂಟು ಗ್ರಾಸು ಧಾರ್ಮಿಕ ಪರಿಷತ್ತು ಕೊಡಬೇಕು ಅಂತ ತಂದವರು ಯಾರು? ಎರಡು ಸಾವಿರದ ಹನ್ನೊಂದರಲ್ಲಿ ಬಿ ಜೆ ಪಿಯವರೇ ತಂದಿದ್ದು. ಈಗ ಅವ್ರು ತಂದಿದ್ದಕ್ಕೆ ನಾವು ಒಂದು ಸಣ್ಣ ತಿದ್ದುಪಡಿ ಮಾಡಿದ್ದೀವಿ. ಆಮೇಲೆ ಇದೆಲ್ಲ ಬಂದರೆ ಎಷ್ಟು ಗೊತ್ತಾ? ಒಂದು ಮೂವತ್ತು ಮೂವತ್ತೈದು ಕೋಟಿ ಜಾಸ್ತಿ ಬರ್ಬೋದು. ಆಮೇಲೆ ನಮ್ಮ ಗ್ಯಾರಂಟಿಗಳಿಗೆ ಐವತ್ತೆಂಟು ಸಾವಿರ ಕೋಟಿ ಬೇಕು. ಗ್ಯಾರಂಟಿಗಳು ಬಳಸ್ಕೊಂಡ್ಬಿಡ್ತಾರೆ ಅಂತ ಮಾನ ಮರ್ಯಾದೆ ಇಲ್ಲದೆ ಮಾತಾಡ್ತಾರೆ.
ನಿನ್ನೆ ಅಷ್ಟೊಂದು ಪ್ರಾಧಿಕಾರಗಳನ್ನು ರಚನೆ ಮಾಡಿದ್ವಿ, ಎಂಡೋಮೆಂಟ್ ಆ್ಯಕ್ಟನ್ನು ನಾವು ತಂದಿದ್ವಿ. ಅವಾಗ ಇವರೇನು ಕಡಲೆಪುರಿ ತಿಂತಾ ಇದ್ರಾ?
ಆಮೇಲೆ ಇವ್ರು ಏನೇನು ಮಾಡಿದ್ರು ಇವ್ರ ಕಾಲದಲ್ಲಿ? ಅಂಜನಾದ್ರಿ ಬೆಟ್ಟಕ್ಕೆ ಎಷ್ಟು ಕೊಟ್ಟಿದ್ರು ಇವರು ಡೆವಲಪ್ಮೆಂಟಿಗೆ? ನಾವು ನೂರು ಕೋಟಿ ಕೊಡ್ತಾ ಇದ್ದೀವಿ. ಇವರು ಹನುಮ ಧ್ವಜದ ಬಗ್ಗೆ ಇಷ್ಟು ಮಾತಾಡ್ತಾ ಇದ್ದಾರಲ್ಲ, ಅದರ ಅಭಿವೃದ್ಧಿಗೋಸ್ಕರ, ಹನುಮ ಹುಟ್ಟಿರುವ ಸ್ಥಳದ ಅಭಿವೃದ್ಧಿಗೋಸ್ಕರ ಎಷ್ಟು ಕೊಟ್ಟರು ಅಂತ ಅವ್ರು ಬಾಯ್ ಬಿಟ್ಟು ಹೇಳಿ.
ಅವ್ರು ಏನೋ ಹೇಳ್ಕೊಂಡಿದ್ದಾರೆ ನೋಡ್ರಿ, ಎಲ್ಲ ದೇವರು ಒಂದೇ, ಕೃಷ್ಣನೂ ಒಂದೇ, ವಿಷ್ಣುನೂ ಒಂದೇ, ವೆಂಕಟೇಶ್ವರನೂ ಒಂದೇ, ರಾಮನೂ ಒಂದೇ. ಕೃಷ್ಣನಿಗೆ ಹೆಚ್ಚಿಗೆ ಹಣ ಬರ್ತಿದ್ರೆ ರಾಮನಿಗೆ ಕೊಡೋಣ, ರಾಮನಿಗೆ ಹೆಚ್ಚಿಗೆ ಹಣ ಬರ್ತಿದ್ರೆ ಕೃಷ್ಣನ್ ಕೊಡೋಣ, ಅಷ್ಟೇ ನಡ್ರಿ.
ಅದ್ರ ಬದಲು ವಿಧಾನಸೌಧದ ಮುಂದೆ ಒಂದು ಉಂಡಿ ಇಟ್ಬಿಡ್ಲಿ ಅಂತ.
ಆಯಿತು, ಪಾಪ ಅವ್ರು ಅವ್ರ ಹತ್ರ ಹೆಚ್ಚಾಗಿದ್ರೆ ಅದನ್ನು ಕೊಡ್ಲಿ, ಇಸ್ಕೊತೀವಿ.
ಅಷ್ಟಕ್ಕೂ ಸರ್ಕಾರ ತರಲು ಹೊರಟಿರುವ ಧರ್ಮಾದಾಯ ದತ್ತಿ ವಿಧೇಯಕದಲ್ಲಿ ಏನಿದೆ ಅಂತ ನೋಡಿದ್ರೆ, ಹತ್ತು ಲಕ್ಷದಿಂದ ಒಂದು ಕೋಟಿ ಆದಾಯದ ದೇಗುಲ ಶೇಕಡ ಐದರಷ್ಟು ಹಣ ಸಲ್ಲಿಸಬೇಕು. ಹಾಗೆ ಒಂದು ಕೋಟಿಗೂ ಅಧಿಕ ಆದಾಯ ಮೀರಿದ ದೇವಸ್ಥಾನಗಳು ಆದಾಯದ ಶೇಕಡ ಹತ್ತರಷ್ಟು ಹಣ ಸಲ್ಲಿಕೆ ಮಾಡಬೇಕು. ಇನ್ನು ಸಿ ಗ್ರೇಡ್ ದೇಗುಲದ ಅರ್ಚಕರು ಸಿಬ್ಬಂದಿಗೆ ವಿಮೆ ಸೌಕರ್ಯ ಒದಗಿಸಲು ಸರ್ಕಾರದ ಈ ಉದ್ದೇಶಿತ ಬಿಲ್ನಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ. ಅಲ್ಲದೆ ಅರ್ಚಕರು, ದೇಗುಲ ಸಿಬ್ಬಂದಿ ಮೃತಪಟ್ಟಾಗ ಅವರ ಕುಟುಂಬಸ್ಥರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ನೀಡಲಾಗುತ್ತೆ. ಈ ಮೊದಲು ಮೃತಪಟ್ಟವರಿಗೆ ಕೇವಲ ಮೂವತ್ತೈದು ಸಾವಿರ ರೂಪಾಯಿ ಪರಿಹಾರ ನೀಡಲಾಗ್ತಿತ್ತು. ಅಲ್ಲದೆ ಅರ್ಚಕರು, ದೇಗುಲ ಸಿಬ್ಬಂದಿ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಐದರಿಂದ ಐವತ್ತು ಸಾವಿರ ರೂಪಾಯಿವರೆಗೆ ಸ್ಕಾಲರ್ಶಿಪ್ಗೆ ಅವಕಾಶ ಕಲ್ಪಿಸಲಾಗಿದೆ. ಇಡೀ ರಾಜ್ಯದಲ್ಲಿ ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ ಒಟ್ಟು ಮೂವತ್ತೈದು ಸಾವಿರ ದೇವಸ್ಥಾನಗಳಿವೆ. ಹಿಂದೂಗಳ ದೇವಾಲಯಗಳಿಗೆ ಕನ್ನ ಅಂತಿದೆ ಬಿಜೆಪಿ. ಈ ಬಿಜೆಪಿಗೆ ಹಿಂದುತ್ವ ಬರೀ ಚುನಾವಣೆ ಅಸ್ತ್ರ ಅಂತಿರೋ ಸರ್ಕಾರ ಒಂದಿಷ್ಟು ಬದಲಾವಣೆಗೆ ಮುಂದಾಗಿದೆ. Bureau report, T V nine.